ನಾನೂರು ರೂಪಾಯಿ ಎತ್ಬಿಟ್ಟ ಇವನು.
ಇವನೇನೋ ಎತ್ತಿಟ್ಕೊಂತಿದ್ದಾನೆ, ಅದನ್ನ ಡಿವೈಡ್ ಮಾಡ್ಕೊಳೋದು.
ನಾನೂರು ಎತ್ತದ್ನ
ಇದು ಅಲ್ಲಿ ಅವ್ನು ಕೊಟ್ಟಷ್ಟು ಇಸ್ಕೊಂತ
ಹ್ಞೂ ಈಗ ಬಂದರು ಬಂದರು ಬಂದ್ರು ಇಸ್ಕೊಬಿಟ್ಟ, ಹಾಗೆ ಹೋಯ್ತು. ಹ್ಞೂ ಹೋಗು ಇನ್ನ, ಹೋಗು ಇನ್ನ. ಹ್ಞೂ ದುಡ್ಡು ಇದ್ರೆ ಇದ್ರೆ ಇಸ್ಕೊಂಡರು, ಇದ್ದಿದ್ದೆಲ್ಲ ಇಸ್ಕೊಬಿಟ್ರು ಈಗ. ಹ್ಞೂ ಅವ್ನು ನೋಡಿ ಬರೋದೇ ಇಲ್ಲ ಈ ಕಡೆಗೀಗ, ಬರಲ್ಲ
ಬರಲ್ಲ ಬರಲ್ಲ ಈಗ
ಯಾಕೆ?
ಅವನು.
ಬರ್ಲಿ, ಆಗೋಯ್ತಲ್ಲ ವ್ಯವಹಾರ, ವ್ಯವಹಾರ ಮುಗೀತಲ್ಲ,
ಇಲ್ಲಿ ಬಂತಲ್ಲ, ಮುಗೀತಲ್ಲ ಡೀಲಿಂಗು,
ಸರಿ, ಕೊಟ್ಮೇಲೆ ಬಿಟ್ಬಿಡೋದಲ್ವಾ? ಬಿಟ್ಬಿಡ್ಬೇಕು ತಾನೇ ಈಗ.
ಕೊಡ್ತಾರೆ, ಆಗೋಯ್ತಲ್ಲ, ಹೋಯ್ತು.
ಬಿಡ್ತಾರೆ ಈಗ, ಮುಗೀತಲ್ಲ, ಅವನು ಹೊರಟ ಈಗ.
ಇದು ಕಾರು
ಅದೇನೋ ಮಾತಾಡ್ಕೊಂಡಿದಾರೆ ಅವರು ಅಲ್ಲಿ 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 ಅಲ್ಲಿ.
ನಾ ಇಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ
ಅಯ್ಯೋ ದೇವ್ರೆ, ಈ ಆಟೋದ ನಂಬರ್ ಕಾಣಿಸ್ತಿಲ್ವಲ್ಲ, ಆಟೋದಿಂದ ಡೀಲಿಂಗು. ಈಗ ನೋಡಿ ಅವ್ನು ಕಾರ್ ತಗೊಂಡು ಹೋಗ್ತಾನೆ. ಹ್ಞೂ ಈಗ ಇವನು ಯಾವಾಗ ದುಡ್ಡು ಕೊಡ್ತಾನೆ ನೋಡೋಣ.
ನೀನು ನೋಡ್ಕೊಂಡು ಬರ್ತಾರೆ ನಿಂತು
ಹ್ಞೂ
ಏನು ಹೋಗ್ಲೇಬೇಕಲ್ಲ.
ಹ್ಞೂ ಹ್ಞೂ ಈಗಲೇ ಇಸ್ಕೊಳಲ್ಲ ಅವರು,
ಹ್ಞೂ
ಇವನ್ಗೆ ಇಡಿಸಿದ್ರು.
ಬರ್ತಾರೆ ನೋಡೋಣ ಈಗ. ಅದೇ ಇವನಿಗೆ ಕೊಡ್ಸಿದ್ರಿ ಈಗ.
ಇವನು ತೊಗೊಂಡೋಗಿ ಅವನು ಕೊಡ್ಬೇಕು ಇವಾಗ.
ಹ್ಞೂ ಈಗ ಹೋಗ್ತಾನೆ, ಈಗ ಹೋಗ್ತಾನೆ. ಇವನು ನೋಡಿ, ಇವನು ಮೋಸ ಮಾಡ್ದ ಈಗ.
ಇವನಿನ್
ಇವನು ಅದರಲ್ಲಿ ಇನ್ನೂರು ರೂಪಾಯಿ ಎತ್ತಿಟ್ಕೊಬಿಟ್ಟ, ಇವನು ಎತ್ತಿಟ್ಕೊಂಡ.
ಹ್ಞೂ ಇವನು ಎತ್ತಿ ಇಟ್ಕೊತಾನೆ, ನೀನು ಕಮಿಷನ್ ಬೇಕಲ್ಲ.
ಎಲ್ಲರೂ ಮೋಸನೆಯ.
ಈಗ ಅವ್ನ್ ಬೆವ್ರ್ತವ್ನೆ. ಮೇಡಮ್ ಒಂದ್ ಅಪ್ಪಿ ತಪ್ಪಿ ನೋಡ್ಬಿಟ್ರು ಅವ್ನು.
ಯಾರು
ಇನ್ನೂ ಅವತ್ತೊಂದ್ ಮಾತು ಅಂದ್ಬಿಟ್ರು ಸರ್, ಎಲ್ಲ ನೋಡ್ತಾ ಇದ್ದೀನಿ ಅಂತ. ಈಗಂತೂ
ಇಲ್ಲ, ಇವ್ರನ್ನ ಭಾಳ ಬಿಡ್ಸೋದಿದೆ ಈಗ.
ಎಕ್ಕೋ ಕಣ್ಣು ಹಾಕ್ಬಿಟ್ರೆ ಬೇರೆ ನೋಡಲ್ವಾ, ಲೋಕಾಯುಕ್ತ ನೋಡಲ್ವಾ?
ಅವತ್ತು ಗಡ್ಡ ಬಿಟ್ಟಿದ್ದ ಅವತ್ ಮೇಡಮ್ ಏನೋ
ಅವ್ನು ಬ ಅವನು ಈಗಿಲ್ಲ, ಎಲ್ಲೋ ಹೋಗಿದ್ದಾನೆ.
ಇವನೇನೆ
ಹ್ಞೂ ಇವನಲ್ಲ.
ಅಲ್ಲಿ
ಹ್ಞೂ ನೋಡಿ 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 ನೋಡಿ,
ನಾನೂರು ರೂಪಾಯಿ ಎತ್ಬಿಟ್ಟ ಇವನು.
ಇವನೇನೋ ಎತ್ತಿಟ್ಕೊಂತಿದ್ದಾನೆ, ಅದನ್ನ ಡಿವೈಡ್ ಮಾಡ್ಕೊಳೋದು.
ನಾನೂರು ಎತ್ತದ್ನ
ಇದು ಅಲ್ಲಿ ಅವ್ನು ಕೊಟ್ಟಷ್ಟು ಇಸ್ಕೊಂತ
ಹ್ಞೂ ಈಗ ಬಂದರು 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 ಇವರು. ಈಗ ಈಗ ಬರ್ತಾರೆ ನೋಡಿ.
ಅಲ್ಲ, ಇವನ ಹತ್ರ ಕೊಡ್ಸ್ಬಿಟ್ಟು ಅವ್ರುಗಳು ಒಳ್ಳೆಯವ್ರಾಗೋದು. ಸುತ್ತ ಕ್ಯಾಮ್ರಾ ಇರುತ್ತಲ್ಲ, ಅದಕ್ಕೆ.
ಅವನು ಎಷ್ಟು ಗೊತ್ತಾಗ್ದಂಗೆ ಆಟೋ ಹತ್ರ ಬಂದ್ಬಿಟ್ಟು ಕೊಟ್ಟೋದ. ಈಗ ಇವನು ಎಲ್ಲಿಗೆ ಹೋಗ್ತಾನೆ ನೋಡೋಣ. ಬಾಡಿಗೆನೇ ಹತ್ತಿಸ್ಕೊಂಡಿಲ್ಲ, ಹಂಗೆ ಹೊರಟ ಇವನು. ಈಗ ಎಲ್ಲಿಗೆ ಹೋಗ್ತಾನೆ ನೋಡೋಣ ಇವನು. ಈಗ ಮೂರು ಜನ ಆದ್ರೆ ಇವರು. ಇವನು ಎಲ್ಲಿ ಹೋಗ್ತಾನೆ ನೋಡೋಣ ಆಟೋದನ್ನು. ಇಲ್ಲೇ ನಿಲ್ಸಿದ ಅಲ್ವಾ?
ಈಗ ಯಾರ್ ಬಾಡಿಗೆ ಹತ್ತಿದ್ರು ಅವ್ನು ಹೋಗಲ್ಲ.
ನಿಂತ್ಕೊಂಡು ಜನ ಬಂದು ಬರ್ತಾರ ಅಂತ ಮುಂದೆ ಬಂದಿರೋದು.
ಅವರು ಮೋಸ್ಟ್ಲಿ ಈಗ ಇಸ್ಕೊಳಕ್ ಬರಲ್ಲ, ಆನೆ ಹೋದ್ಮೇಲೆ ಬರ್ಬೋದು. ಈಗ ಆನೆ ಬರ್ತಾವಲ್ಲ,
ಆನೆ ಪುನಃ ಬರುತ್ತಾ?
ಹ್ಞೂ ಈಗ ಹಂಗೆ ಬರ್ಬೇಕು. ಈಗ.
ಹ್ಞೂ.
ಇಸ್ಕೊಂಡಿರ್ತಾರೆ.